ಬಿಲ್ ಕಟ್ಟಬೇಕಾ? ಹಾಂ.
ಹೌದು, ಇದು Chikkaballapur ಜಿಲ್ಲಾ ಕೇಂದ್ರದ ವಾಹನ ಸಂಚಾಲಕರು ಗಮನಿಸಲೇಬೇಕಾದ ಸುದ್ದಿ. Chikkaballapur ನಗರದ ಬಿಬಿ ರಸ್ತೆ, ಬಸ್ ನಿಲ್ದಾಣ, ಕೋರ್ಟ್ ರಸ್ತೆಯಲ್ಲಿ ನೀವೇನಾದರೂ ರಸ್ತೆ ಬದಿ ವಾಹನ ನಿಲ್ಲಿಸಿದ್ರೆ ನೀವು ಕಡ್ಡಾಯವಾಗಿ ಶುಲ್ಕ ಕಟ್ಟಬೇಕಾಗುತ್ತದೆ. ಹೌದು, ಹಾಗಂತ ನಗರಸಭೆ ಕೌನ್ಸಿಲ್ ಬಾಡಿ ಅಧಿಕಾರಿ ಕಳೆದುಕೊಂಡ ಜಿಲ್ಲಾಡಳಿತ ಆಡಳಿತಕ್ಕೆ ಒಳಪಟ್ಟ ಮೇಲೆ ನಗರಸಭೆ ತೆಗೆದುಕೊಂಡಿರುವ ತೀರ್ಮಾನ. ಈ ತೀರ್ಮಾನ ಸಾರ್ವಜನಿಕರಿಗೆ ಡಿಸಿಪ್ಲಿನ್ ಕಲಿಸೋಕೆ ಹೀಗೆ ಮಾಡಿದ್ದಾರೆ ಎನ್ನಲಾಗಿದೆ. ಈ ಶುಲ್ಕ ಸಂಗ್ರಹಿಸಿ ನಗರಸಭೆ ಕಟ್ಟಲು ಒಬ್ಬ ವ್ಯಕ್ತಿಗೆ 5 ಲಕ್ಷಕ್ಕೆ ಟೆಂಡರ್ ಕೂಡ ನೀಡಲಾಗಿದೆಯಂತೆ. ಅವರು ಸಾರ್ವಜನಿಕ ಕಚೇರಿ ಕಟ್ಟಡಗಳ ಮೇಲೆ ಈಗಾಗಲೇ ದ್ವಿಚಕ್ರ ವಾಹನ ಪೇ ಪಾರ್ಕಿಂಗ್ ಅನ್ನು ನಾಮಫಲಕಗಳನ್ನು ಬರೆಯಿಸಿಬಿಟ್ಟಿದ್ದಾರೆ.
ಯಾರು ಕಮಿಷನರಾ? ಅಲ್ಲಿ ಟೆಂಡರ್ ಆಗೋರು ನಿಮ್ಗೆ ಇಲ್ಲಿ ಬರೆಯೋದಕ್ಕೆ.
ರಸ್ತೆ ಬದಿ ವಾಹನ ನಿಲ್ಲಿಸಿ ಅವರೇನಾದರೂ ಮಾತ್ರೆ ಔಷಧಿ ತರಲಿಕ್ಕೋ, ತರಕಾರಿ ತೆಗೆದುಕೊಳ್ಳೋಕ್ಕೋ ಅಥವಾ ಶೌಚಾಲಯಕ್ಕೆ ಹೋಗಿ ಬರಬೇಕಂದ್ರೂ ನೀವು ಶುಲ್ಕ ಕಟ್ಟಿ ನಿಮ್ಮ ವಾಹನವನ್ನು ತೆಗೆದುಕೊಂಡು ಹೋಗಬೇಕಾಗುತ್ತದೆ. ಹುಷಾರ್. ಈ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿರುವ ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷ ಕಣಿಜೇನಹಳ್ಳಿ ಜಯರಾಮ್ರವರು, ಇದೊಂದು ಅವೈಜ್ಞಾನಿಕ ಆದೇಶ. ನಗರಕ್ಕೆ ಹೆಚ್ಚಾಗಿ ದ್ವಿಚಕ್ರ ವಾಹನಗಳಲ್ಲಿ ಬರುವವರೇ ರೈತರು. ಅವರು ಮೆಡಿಕಲ್ ಸ್ಟೋರ್ಗಳಲ್ಲಿ ಮಾತ್ರೆ ತೆಗೆದುಕೊಳ್ಳಲಿಕ್ಕೋ ಮನೆ ಸಾಮಾನು ಸರಂಜಾಮು ತೆಗೆದುಕೊಳ್ಳಲಿಕ್ಕೋ ಅಂತ 5 ಅಥವಾ 10 ನಿಮಿಷ ವಾಹನ ನಿಲ್ಲಿಸಿದ್ರೂ 5 ರೂಪಾಯಿ 10 ರೂಪಾಯಿ ಶುಲ್ಕ ಕಟ್ಟಬೇಕು ಅಂದ್ರೆ ಯಾರೂ ಒಪ್ಪುವುದಿಲ್ಲ. ಅದರ ಬದಲಿಗೆ ಪ್ರತ್ಯೇಕ ಪಾರ್ಕಿಂಗ್ ಸ್ಥಳ ಮಾಡಿ ಅಲ್ಲಿ ಅವರ ವಾಹನಗಳ ಸುರಕ್ಷತೆಗೆ ನಿಲ್ಲಿಸುವ ವ್ಯಕ್ತಿಗಳಿಂದ ಶುಲ್ಕ ವಸೂಲಿ ಮಾಡಿಕೊಳ್ಳಲಿ ಎಂದು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಅವರು ಇವತ್ತಿನ ದಿವಸ ದ್ವಿಚಕ್ರ ವಾಹನಗಳಿಗೆ ಸುಂಕ ಪಾವತಿ ಮಾಡ್ತಾ ಇರೋದು ಅದು ಸರಿ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದ್ರೆ ಇಷ್ಟು ದಿವಸ ಯಾವತ್ತೂ ಇರಲಿಲ್ಲ ಸುಂಕ ಪಾವತಿ ಮಾಡೋದು, ಎಲ್ಲ ಕೋರ್ಟ್ ಹತ್ರ ಕಚೇರಿಗಳ ಹತ್ರ ಇರ್ತಾ ಇತ್ತು. ಇವತ್ತಿನ ದಿವಸ ಮೋಸ್ಟ್ಲಿ ಜಾಸ್ತಿ ಗಾಡಿಗಳು ಬರೋದೇ ರೈತರದೇ. ಮಾರ್ಕೆಟ್ಗೆ ಬರ್ತಾರೆ, APMC ಮಾರ್ಕೆಟ್ಗೆ ಬರ್ತಾರೆ, ಹೂವಿನ ಮಂಡಿಗೆ ಬರ್ತಾರೆ, ಎಲ್ಲ ಅವ್ರದ್ದೇ. ಒಂದೊಂದ್ಸಲ ಹೂವುಗಳು ಬ್ಯಾಗೇ ಎತ್ತೊಂದಿರೋದಿಲ್ಲ. ಅಂತ ಟೈಮಲ್ಲಿ ಕೂಡ ಅವ್ರು ವಾಹನ ಎಲ್ಲೋ ನಿಲ್ಸಿರ್ತಾರೆ, ಸುಂಕ ಕೊಡಿ ಅಂದ್ರೆ ಅವ್ರಿಗೆ ಎಷ್ಟು ನೋವಾಗುತ್ತೆ. ಅದು ಮಾಡಿರೋದು ಸರಿ ಇಲ್ಲ ಅಂತ ನಾನು ಘಂಟಾಘೋಷ ಹೇಳ್ತಾ ಇದ್ದೀನಿ. ಆಮೇಲೆ ತಳ್ಳೋ ಗಾಡಿಗಳಿಗೆ ಸುಂಕ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹಿಂದೆ ಹೇಳಿದ್ರು, ಅದು ಕೂಡ ಕ್ಯಾನ್ಸಲ್ ಮಾಡಲಿಲ್ಲ. ಅದು ಎಲ್ಲೋ ಒಂದ್ ಕಡೆ ಅದು ಸರಿ ಇಲ್ಲ ಅಂತ ನಾನು ಇವತ್ತು ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಇನ್ನು ರಸ್ತೆ ಬದಿ ವಾಹನಗಳ ನಿಲುಗಡೆಗೆ ಶುಲ್ಕ ವಿಧಿಸುವ ವಿಚಾರಕ್ಕೆ ಸ್ಪಷ್ಟನೆ ನೀಡಿರುವ ನಗರಸಭೆ ಪೌರಾಯುಕ್ತ ಮನ್ಸೂರ್ ಅಲಿ, ರಸ್ತೆಯಲ್ಲಿ ಸಾರ್ವಜನಿಕರಿಗೆ ಡಿಸಿಪ್ಲಿನ್ ಕಲಿಸೋಕೆ ಅಂತ ನಾವು ಪೊಲೀಸ್ ಇಲಾಖೆ ಈ ಯೋಜನೆ ಜಾರಿಗೆ ತಂದು ಟೆಂಡರ್ ಕರೆದಿದ್ದೇವೆ.
ಒಬ್ಬ ವ್ಯಕ್ತಿಗೆ 5 ಲಕ್ಷ ರೂಪಾಯಿಗೆ ಟೆಂಡರ್ ಕೂಡ ನೀಡಲಾಗಿದೆ. ಆದರೆ ಆ ಆದೇಶ ಯಾವಾಗಿನಿಂದ ಜಾರಿ ಮಾಡಬೇಕು ಅನ್ನೋದನ್ನ ತೀರ್ಮಾನಿಸಿಲ್ಲ. ಯಾರಿಗೂ ನಾಮಫಲಕ ಬರೆಯುವಂತೆಯೂ ಸೂಚಿಸಿಲ್ಲ ಎಂದು ಹೇಳಿದ್ದು, ಈ ವಿಚಾರ ತೀರ್ಮಾನದ ಬಗ್ಗೆ ಸಾರ್ವಜನಿಕರಿಂದ ಆಕ್ಷೇಪಣೆಗಳು ಬರುತ್ತಿದ್ದು, ರಸ್ತೆ ಬದಿ ಸಂಚಾರ ನಿಯಮ ಉಲ್ಲಂಘನೆ ಮಾಡಿ ಡಿಸಿಪ್ಲಿನ್ ತಪ್ಪಿಸುವ ವ್ಯಕ್ತಿಗಳಿಗೆ ಮಾತ್ರ ದಂಡ ಹಾಕುವ ಬಗ್ಗೆಯೂ ಆಲೋಚನೆ ಇದೆ ಎಂದಿದ್ದಾರೆ.
ವ್ಯಾಪ್ತಿಯ ಮುಖ್ಯ ರಸ್ತೆಗಳಾದ BB ರಸ್ತೆ ಇರ್ಬೋದು, ಮತ್ತು ಕೋರ್ಟ್, ತಹಶೀಲ್ದಾರ್ ಕಚೇರಿಗಳಿರ್ತಕ್ಕಂಥ ರಸ್ತೆಗಳಲ್ಲಿ ಒಂದು ಶಿಸ್ತು ಬರಲಿ, ಡಿಸಿಪ್ಲಿನ್ ಬರಲಿ ಅನ್ನೋ ಉದ್ದೇಶದಿಂದ ನಾವು ಪಾರ್ಕಿಂಗ್ ಶುಲ್ಕವನ್ನು ವಿಧಿಸಲಾಗಿತ್ತು. ಆ ಪ್ರಕಾರವಾಗಿ ನಾವು ಆಕ್ಷನ್ ಸಹ ಮಾಡಿ ಇಲ್ಲೇ ಲೋಕಲ್ ಇರ್ತಕ್ಕಂಥ ಒಬ್ಬ ವೆಂಡರನ್ನು ನಾವು ಗುರ್ತು ಮಾಡಿದ್ದು. ನಿಯರ್ಲಿ 5 ಲಕ್ಷದವರೆಗೂ ಅವರು ಆಕ್ಷನನ್ನು ಕೂಗಿದ್ರು. ಅದಾದ ನಂತರ ಆಕ್ಷನ್ ಆದ ನಂತರ ಸಾಕಷ್ಟು ಪರ ವಿರೋಧಗಳು ಬರ್ತಾ ಇದ್ದಾವೆ. ಮುಖ್ಯ ರಸ್ತೆಗಳಲ್ಲಿ ಏನಿರುತ್ತೆ, ಹಳ್ಳಿ ಕಡೆಯಿಂದ ರೈತರು ಬರ್ತಾರೆ, ಮತ್ತು ಸಣ್ಣ ಪುಟ್ಟ ವ್ಯಾಪಾರಕ್ಕಾಗಿ ಒಂದು 5 ನಿಮಿಷ 10 ನಿಮಿಷ ನಿಲ್ಲಿಸ್ತಾರೆ. ಅದಕ್ಕೆಲ್ಲ ಪಾರ್ಕಿಂಗ್ ಶುಲ್ಕ ವಿಧಿಸೋದ್ರಿಂದ ತೊಂದರೆ ಆಗುತ್ತೆ. ಮತ್ತು ಅಲ್ಲೇ ಪಬ್ಲಿಕ್ಕಲ್ಲಿ ಕೆಲವು ಕಾನ್ಫ್ಲಿಕ್ಟ್, ಜಗಳ ಇವು ಅವು ಆಗುವ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಅದು ಮಾಡಿ ಅಂತ ಕೆಲವರು ಹೇಳ್ತಾ ಇದ್ದಾರೆ, ಮತ್ತು ಅದನ್ನು ಮಾಡಬೇಡಿ ಅಂತಲೂ ಸಹ ಕೆಲವರು ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಇನ್ನೂ ಅದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ, ಪರಿಶೀಲನಾ ಹಂತದಲ್ಲಿದೆ. ಮತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು, ಆಡಳಿತಾಧಿಕಾರಿಗಳು ಇದ್ದಾರೆ, ಅವರ ಗಮನಕ್ಕೂ ತಗೊಂಬಂದು ಅವರ ಸಲಹೆ ಸೂಚನೆಗಳನ್ನು ಪಡೆದು ನಾವು ಮುಂದೆ ಏನು ಕ್ರಮ ಕೈಗೊಳ್ಬೇಕನ್ನೋದನ್ನು ಕೈಗೊಳ್ತೇವೆ ಸರ್.
ರಸ್ತೆ ಪಕ್ಕದಲ್ಲಿ ವಾಹನ ಅಡ್ಡಾದಿಡ್ಡಿ ನಿಲ್ಲಿಸಿ ವಾಹನ ಸಂಚಾರಕ್ಕೆ ಅಡ್ಡಪಡಿಸುವ ವಾಹನ ಮಾಲೀಕರಿಗೆ ದಂಡ ವಿಧಿಸಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿ ಡಿಸಿಪ್ಲಿನ್ ಕಲಿಸುವ ಪೊಲೀಸರನ್ನ ನೋಡಿದ್ದೇವೆಯೇ ಹೊರತು ರಸ್ತೆ ಬದಿಯನ್ನೇ ಪಾರ್ಕಿಂಗ್ ಸ್ಥಳವನ್ನಾಗಿ ರೂಪಿಸಿ ಶುಲ್ಕ ವಸೂಲಿ ಮಾಡುವ ಪದ್ಧತಿ ಯಾವ ನಗರ ಮತ್ತು ಪಟ್ಟಣ ಪ್ರದೇಶಗಳಲ್ಲಿ ಮಾಡಿಲ್ಲ. ಆದರೆ Chikkaballapur ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಇಂಥದ್ದೊಂದು ಹೊಸ ಪದ್ಧತಿಗೆ ಮುಂದಾಗಿರುವುದರಿಂದ ವಿರೋಧಗಳು ಹೆಚ್ಚಾಗುತ್ತಿದ್ದು, ಇದೊಂದು ಅವೈಜ್ಞಾನಿಕ ತೀರ್ಮಾನ ಎಂದು ಸಾರ್ವಜನಿಕರು ಈ ಆದೇಶವನ್ನು ಹಿಂಪಡೆಯುವಂತೆ ಆಗ್ರಹ ಮಾಡುವ ನಿಟ್ಟಿನಲ್ಲಿ ಚರ್ಚೆಗಳು ಈಗಾಗಲೇ ಪ್ರಾರಂಭವಾಗಿವೆ. KS Narayanaswamy, ENEWS TV, Chikkaballapur.